ಸರ್ ನಮಸ್ತೆ. ಪ್ರೆಸ್ ಆ್ಯಂಡ್ ಮೀಡಿಯಾಗೆ ತುಂಬ thanks. ನೀವು ಬಂದು ಈ ಥರ ಎಲ್ಲ ರಿವ್ಯೂ ಮಾಡೋದು. ನಾವು ಏನೇ ಸಿನಿಮಾ ಮಾಡಿದ್ರೂ ನಿಜ ಬಂದ್ಬಿಟ್ಟು ಇವತ್ತು ಆಡಿಯನ್ಸ್ ಮಾತಾಡಿದ್ದೆ ನಿಜ. ಇದನ್ನ ನೀವು ಬ್ರಿಡ್ಜ್ ಆಗಿ ಜನಕ್ಕೆ ರೀಚ್ ಮಾಡ್ತಾ ಇದ್ದೀರಾ, ಅದಕ್ಕೆ ಒಂದು ಅಡ್ವಾನ್ಸ್ thanks ಹೇಳ್ತೀನಿ. ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ, ನೀವೇ ನೋಡಿದಿರಿ. ಈ ಕಂಟೆಂಟು ಮಾಡಿಕೊಟ್ಟಿದ್ದಕ್ಕೆ ಡೈರೆಕ್ಟ್ರಿಗೆ SNarayan sir thanks ಹೇಳ್ತೀನಿ. ಈ ಕಂಟೆಂಟ್ನ ರೀಚ್ ಮಾಡೋಕ್ಕೆ ಒಂದು ಭೀಮಾ ಬೇಕಾಗಿತ್ತು, ಅದು ನಮ್ಮ ಇದು ದುನಿಯಾ ವಿಜಯ್ ಸಾರು, ಅವ್ರಿಗೊಂದು ದೊಡ್ಡ thanks ಹೇಳ್ತೀನಿ. ಈ ಪಿಕ್ಚರ್ಗೆ ಇಷ್ಟೊಂದು ಹೆಸರು ಬರೋಕ್ಕೆ ಮೈನ್ ಕಾರಣನೇ ಅವರೇ, ಅವ್ರಿಗೆ thanks ಹೇಳ್ತೀನಿ. ಅದು ನಾವು ಇದು ಒಂದು 5ನೇ ಸತಿ ನಾನು ನೋಡ್ತಾ ಇರೋದು ಪಿಕ್ಚರು. 4 ಸತಿ ಸಪ್ರೇಟಾಗಿ ನೋಡಿದ್ದೀನಿ. ಟೆಕ್ನಿಕಲ್ ಇಶ್ಯೂ ಅದ್ರ ಬಗ್ಗೆ ಎಲ್ಲ ನೋಡಿದ್ದೀನಿ. ಇದು ಪಬ್ಲಿಕ್ ಜೊತೆ ನೋಡ್ತಾ ಇರೋದು ಫಸ್ಟ್ ಶೋ. ಅಂದರೆ ನಾವು ಏನು ಅಂದ್ಕೊಂಡು ಫಸ್ಟ್ ಹಾಫ್ ಒಂದು ಎಂಟರ್ಟೈನ್ಮೆಂಟು, ಫೈಟು, ಸಾಂಗು, ಕಮರ್ಷಿಯಲಾಗಿ ಹೋಗುತ್ತೆ. ಸೆಕೆಂಡ್ ಹಾಫ್ ಕರೆಕ್ಟಾಗಿ ಗ್ರಿಪ್ಪಾಗಿ ಕೂತ್ಕೊಳ್ಳುತ್ತೆ ಸ್ಕ್ರಿಪ್ಟ್ ಅಂತ ಏನು ಅಂದ್ಕೊಂಡಿದ್ದು. ಮೊನ್ನೆ ನಮ್ಮ ನಾಗಲಕ್ಷ್ಮಿ ಮೇಡಮ್ ನೋಡಿದ್ರು, ಅವರು ಅದೇ ಅಂದರು, ಫಸ್ಟ್ ಹಾಫ್ ಕಮರ್ಷಿಯಲಾಗಿ ಹೋಗುತ್ತೆ, ಅದು ಸೆಕೆಂಡ್ ಹಾಫ್ ಎಕ್ಸ್ಟ್ರಾರ್ಡಿನರಿ ಇದೆ ಅಂತ. ಈಗ ರಿಪೋರ್ಟ್ ಅದೇ ಬರ್ತಾ ಇದೆ, first half entertainment, second half extraordinary ಇದೆ, ಒಂದು ಕಂಟೆಂಟ್ ಇದೆ. ಮೈನಾಗಿ ವಿಜಯ್ ಸರ್ ಗ್ರೇಟ್ ಆ್ಯಕ್ಚುಲಿ. ಈ ಕಂಟೆಂಟ್ನ ಅವ್ರ ಥ್ರೂ ನಾವು ಪ್ರೆಸೆಂಟ್ ಮಾಡೋದು, ಅದಕ್ಕೆ ಜನಕ್ಕೆ ಇಷ್ಟು ರೀಚ್ ಆಗ್ತಾ ಇದೆ. ಪಾರ್ಟ್ 2 ಸ್ಕ್ರಿಪ್ಟ್ ರೆಡಿ ಆಗ್ತಾ ಇದೆ, ಒಳ್ಳೇದಾಗುತ್ತೆ. Thank you.